ರಾಷ್ಟ್ರ ಮೊದಲು ಎನ್ನುವ ತತ್ವವನ್ನು ನಾವು ಬಿಟ್ಟುಕೊಟ್ಟಿಲ್ಲ, ಎಲ್ಲೂ ರಾಜಿ ಮಾಡಿಕೊಂಡಿಲ್ಲ. ಹಿಂದುತ್ವ ಬಿಟ್ಟುಕೊಟ್ಟು ರಾಜಕೀಯ ಮಾಡುವ ಪ್ರಶ್ನೆಯೇ ಬರುವುದಿಲ್ಲ ಎಂದು ಮಾಜಿ ಸಚಿವ ಸಿಟಿ ರವಿ ಸಿದ್ದಾಪುರದಲ್ಲಿ ಹೇಳಿದ್ದಾರೆ. ಸಿದ್ದಾಪುರ ತಾಲೂಕಿನ ತಂಡಗುಂಡಿಯಲ್ಲಿ ಲೋಕಸಭಾ ಚುನಾವಣೆಯ ಪ್ರಚಾರದಲ್ಲಿ ಮಾತನಾಡಿದ ಸಿಟಿ ರವಿ, ನಾವು ಜಿಹಾದಿ ಪಾರ್ಟಿಗಳಲ್ಲ, ನಾವೇನಿದ್ರೂ ಧರ್ಮ ದೇಶ ಎನ್ನುವವರು, ಧರ್ಮ ದೇಶ ಎನ್ನುವವರು ಯಾರೂ ಕಾಂಗ್ರೆಸ್ಗೆ ಮತ ಹಾಕುವುದಿಲ್ಲ ಎಂದು ಕಿಡಿಕಾರಿದರು.
ಇನ್ನು ಹಿಂದುತ್ವವನ್ನು ಬಿಟ್ಟುಕೊಟ್ಟು ರಾಜಕಾರಣ ಮಾಡುವ ಪ್ರಶ್ನೆಯೂ ಬರೋದಿಲ್ಲ. ಅಂತ ಪ್ರಶ್ನೆ ಬಂದ್ರೆ ರಾಜಕಾರಣ ಬಿಡ್ತೀವಿ ಹೊರತು ಹಿಂದುತ್ವವನ್ನು ಬಿಟ್ಟುಕೊಟ್ಟು ರಾಜಕಾರಣ ಮಾಡಲ್ಲ. ಇಷ್ಟು ಸ್ಪಷ್ಟತೆ ನಮಗಿರ್ಲಿ. ಮಾತ್ರ ನಾವ್ಯಾರು ಜಿಹಾದ್ ಪಾರ್ಟಿಗಳಲ್ಲ. ನಮ್ದೇನಿದ್ರು ಧರ್ಮ ದೇಶ ಅನ್ನೋರು, ಧರ್ಮ ದೇಶ ಅನ್ನೋರು ಯಾರು ಕಾಂಗ್ರೆಸ್ಸಿಗೆ ಓಟ್ ಹಾಕಲ್ಲ. ಯಾರು ಲ್ಯಾಂಡ್ ಜಿಹಾದ್ ಮಾಡ್ತಾರೆ, ಯಾರು ಲವ್ ಜಿಹಾದ್ ಮಾಡ್ತಾರೆ, ಯಾರು ಮತಾಂತರವನ್ನೇ ವೃತ್ತಿಯಾಗಿ ಇಟ್ಕೊಂಡಿದ್ದಾರೆ, ಅಂಥವ್ರು ಮಾತ್ರ ಇವತ್ತು ಕಾಂಗ್ರೆಸ್.
ಯಾರು ಲವ್ ಜಿಹಾದ್ ಮಾಡುತ್ತಾರೆ, ಮತಾಂತರವನ್ನೇ ವೃತ್ತಿ ಮಾಡಿಕೊಂಡಿದ್ದಾರೆ, ಅಂತವರು ಮಾತ್ರ ಕಾಂಗ್ರೆಸ್ಗೆ ಮತ ಹಾಕುತ್ತಾರೆ. ಭಾರತ್ ಮಾತಾ ಕಿ ಜೈಕಾರ ಹಾಕಲು ನಾಯಕರ ಅನುಮತಿ ಕೇಳುತ್ತಾರೆ, ಆದರೆ ಪಾಕಿಸ್ತಾನ ಜಿಂದಾಬಾದ್ ಕೂಗಲು ಅನುಮತಿ ಬೇಡ. ಕಾಂಗ್ರೆಸ್ ಅವರದ್ದು ಐಎನ್ಸಿ ಅಲ್ಲ, ಪಿಎನ್ಸಿ ಎಂದು ಆರೋಪಿಸಿದರು.
ಅದು ಬಿಟ್ಟು ಇನ್ಯಾರು ದೇಶ ಧರ್ಮ ಅನ್ನೋರು ಯಾರು ಓಟ್ ಹಾಕಲ್ಲ. ಎಂತ ಎಂತ ದುಸ್ಥಿತಿ ಇದೆ ನೋಡಿ ಕಾಂಗ್ರೆಸ್ ಇದ್ದು. ಲಕ್ಷ್ಮಣ್ ಸವದಿ ಹತ್ತೊಂಬತ್ತು ವರ್ಷ ಕಾಂಗ್ರೆಸ್ನಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅನ್ನೋದಕ್ಕೆ ಯಾರು ಪರ್ಮಿಷನ್ ಬೇಡ. ಹಾಗಾದ್ರೆ ಅದನ್ನು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅನ್ಬೇಕು, ಪಿ ಎನ್ ಸಿ ಅಂತ ಕರೆಯೋ ಸೂಕ್ತ. I N C ಅಂತ ಕರೆಯೋಕ್ಕಿಂತ P N C, P N C ಅಂದ್ರೆ ಗೊತ್ತಾಯ್ತಲ್ಲ.
ಇನ್ನು ಅನಂತಕುಮಾರ್ ಹೆಗಡೆ ಕಾರ್ಯಕರ್ತರ ಮನೋಭಾವನೆಗೆ ಪ್ರತಿನಿಧಿಸಿದ್ದಾರೆ. ಅವರ ಜೊತೆ ಮಾತನಾಡಿದವರೊಂದಿಗೆ ದೇಶದ ಪ್ರಶ್ನೆ ಇದೆ, ಬಿಜೆಪಿಯನ್ನ ಬೆಂಬಲಿಸಬೇಕು ಎಂದು ಹೇಳಿದ್ದಾರೆ ಎನ್ನುವ ಮಾಹಿತಿ ನನಗಿದೆ ಎಂದು ಸಿಟಿ ರವಿ ಹೇಳಿದರು.
ಅವರ ಜೊತೆ ಯಾರು ಪ್ರಶ್ನೆ ಮಾತಾಡಿದ್ದಾರೆ ಅವರೆಲ್ಲರಿಗೂ ದೇಶದ ಪ್ರಶ್ನೆ ಇದೆ, ಬಿಜೆಪಿ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ ಅಂತ ನನಗೆ ಇನ್ಫಾರ್ಮೇಶನ್ ಸಿಕ್ಕಿದೆ. ಶಿವರಾಮ ಹೆಬ್ಬಾರರಿಗೆ ಬಗ್ಗೆ ಈಗ ನಾನು ಮಾತಾಡಲ್ಲ. ಅವ್ರ ಮಗನವ್ರ ಮಗ ಕಾಂಗ್ರೆಸ್ಸಿಗೆ ಹೋಗಿದ್ದಾರೆ. ರಾಜಕಾರಣದಲ್ಲಿ ಯಾವುದನ್ನು ಮುಚ್ಚಿಡೋಕ್ಕಾಗಲ್ಲ. ಯಾವುದೇ ಒಬ್ಬ ರಾಜಕಾರಣಿಗೆ ಕನಿಷ್ಠ ಮೌಲ್ಯಗಳಿರಬೇಕು. ಒಂದು ಪಕ್ಷದಲ್ಲಿದ್ದು ಇನ್ನೊಂದು ಪಕ್ಷಕ್ಕೆ ಕೆಲಸ ಮಾಡಿದ್ರೆ ಅದನ್ನು ರಾಜಕೀಯ ವ್ಯಭಿಚಾರ ಅಂತ ಕರೀತಾರೆ. ಒಂದು ಪಕ್ಷ ತನಗಿಷ್ಟ ಆಗಲಿಲ್ಲ ಅಂದರೆ ರಾಜೀನಾಮೆ ಕೊಡೋದು ರಾಜಮಾರ್ಗ. ವ್ಯಭಿಚಾರ ಮಾಡೋದು ಮಾಡೋದನ್ನ ಜನ ಹೇಗೆ ನೋಡ್ತಾರೆ ಅಂತ ನಿಮಗೆ ಗೊತ್ತಿದೆ.
ವ್ಯಭಿಚಾರ ಮಾಡುವವರಿಗೆ ಮರ್ಯಾದೆ ಇರುತ್ತಾ? ಹಾಗಾಗಿ ಈಗ ಮಾತಾಡಲ್ಲ ಅವ್ರ ಬಗ್ಗೆ. ಚುನಾವಣೆ ಮುಗಿಲಿ, ಆಮೇಲೆ ಆಮೇಲೆ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡೋದು.
ರಾಷ್ಟ್ರ ಮೊದಲು ಎನ್ನುವ ತತ್ವವನ್ನು ನಾವು ಬಿಟ್ಟುಕೊಟ್ಟಿಲ್ಲ. ಅಂತಹ ಪ್ರಶ್ನೆ ಬಂದಾಗ ರಾಜಕೀಯ ಬಿಡುತ್ತೇವೆ ಹೊರತು ಹಿಂದುತ್ವವನ್ನು ಬಿಡುವುದಿಲ್ಲ ಎಂದು ಮಾಜಿ ಸಚಿವ ಸಿಟಿ ರವಿ ಹೇಳಿದರು.
ಬಿಜೆಪಿಯ ವಿರುದ್ಧವಾಗಿರುವಂಥ ಇಂಡಿಯಾ ಅಲಯನ್ಸ್ನಲ್ಲಿ ಅವರು ತಮ್ಮ ಲೀಡರ್ ಯಾರು ಅಂತಲೇ ಇನ್ನೂ ತೀರ್ಮಾನ ಮಾಡಿಕೊಂಡಿಲ್ಲ. ಚುನಾವಣೆಗೆ ಮುಂಚೆನೇ ಅಲಯನ್ಸು ಕಿತ್ತು ಹೋಗಿದೆ. ಬೆಂಗಳೂರಿನಲ್ಲಿ, ಹೈದರಾಬಾದ್ನಲ್ಲಿ, ದೆಹಲಿನಲ್ಲಿ ಸಮಾವೇಶ ಮಾಡಿ ಕೈ ಹಿಡ್ಕೊಂಡವರು ಮತ್ತೆ ಕೈ ಕೈ ಮಿಲಾಯಿಸಿದ್ದಾರೆ. ನೀವು ನೋಡಿ, ಕೇರಳದಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಕಾಂಗ್ರೆಸ್ಸು ಕೈ ಕೈ ಮಿಲಾಯಿಸಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಟಿ ಎಂ ಸಿ ಮತ್ತು ಕಾಂಗ್ರೆಸ್ಸು ಕಮ್ಯುನಿಸ್ಟು ಕೈ ಕೈ ಮಿಲಾಯಿಸಿದ್ದಾರೆ. ಕೇವಲ ಮೋದಿ ವಿರೋಧ ಮಾಡೋದಕ್ಕೆ ಮಾತ್ರ ಅಲಯನ್ಸ್ ಅಂತ ಹೇಳ್ತಿದ್ದಾರೆ. ಅವರಿಗೆ ಯಾವುದೇ ನೀತಿಯೂ ಇಲ್ಲ, ನೇತೃತ್ವವೂ ಇಲ್ಲ, ಡೆವಲಪ್ಮೆಂಟ್ ಅಜೆಂಡಾ ಅನ್ನೋದು ಇಲ್ಲವೇ ಇಲ್ಲ. ನಾವು ನಮ್ಮ ಸಂಕಲ್ಪ ಪತ್ರದಲ್ಲಿ ಭವಿಷ್ಯದ ಭಾರತದ ರೋಡ್ ಮ್ಯಾಪನ್ನು ನಾವು.
Diwakar Naik, Nudisiri news, Siddapura.